ಹಾಯ್ ಎಲ್ರಿಗೂ ನಮಸ್ತೆ, welcome to my YouTube channel. So ಕರ್ನಾಟಕದ ಕನ್ನಡಿಗರ ಮನಗೆದ್ದ ಗಿಲ್ಲಿ, ನಮ್ಮ ಗಿಲ್ಲಿ ಅಂತಲೇ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗೇ ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆನೂ ಕೂಡ ನಮಗೆ ಹಲವಾರು ಶೋಗಳಲ್ಲಿ ಗಿಲ್ಲಿಯವರು ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ, ಅಷ್ಟೊಂದು ಫ್ಯಾನ್ಸ್ನ ಕೂಡ ಗಳಿಸಿದ್ದಾರೆ. ಸೊ ಕರ್ನಾಟಕದ ಕನ್ನಡಿಗರ ಮನಗೆದ್ದ ಗಿಲ್ಲಿ ಅಂತಲೇ ಹೇಳ್ಬೋದು. ಸೊ ನಾನಿವತ್ತು ಬಂದಿರೋದು ಏನು ಅಂತ ಹೇಳಿದ್ರೆ, ಬಿಗ್ ಬಾಸ್ನ ಒಂದು ಟಾಪಿಕ್ ತೊಗೊಂಬಂದಿದ್ದೀನಿ. ಯಾಕೆಂತ ಹೇಳಿದ್ರೆ, ಸೊ ನಿನ್ನೆ ನಡೆದ ಒಂದು ಬಿಗ್ ಬಾಸ್ ಶೋನ ತುಂಬಾ ಒಂಥರ ಬೇಜಾರು ಅನ್ನಿಸ್ತು ನನಗೆ ಎಸ್ಪೆಷಲಿ. ಯಾಕೆಂತ ಹೇಳಿದ್ರೆ, ಸೊ ನಿನ್ನೆ ಯಾರು ಬಂದಿರ್ತಾರಲ್ವ ಗೆಸ್ಟ್, ಸೊ ಅವರಿಗೆ ಹಾರ ತೂರ ಅದನ್ನೆಲ್ಲ ತೊಗೊಂಡು welcome ಮಾಡ್ತಾರೆ. ಸೊ ತುಂಬ ಚೆನ್ನಾಗಿ ಇವರೇನೋ ಹೊರಗಡೆ ಸಾಧನೆ ಮಾಡಿ ಬಂದಿರೋರ ಹಾಗೆ ಒಂಥರ ಬಿಲ್ಡಪ್ ರೀತಿಯಲ್ಲಿ ಬಂದು ಇಳಿತಾರೆ. ಸೊ ಇಳಿದ್ಬಿಟ್ಟು ನಂತರ ಅವರ ಒಂದು ಸ್ವಾಗತನ ಇವರು ಸ್ವೀಕರಿಸ್ತಾರೆ. ಸೊ ಇದೆಲ್ಲ ಓಕೆ ಸೊ ಅಲ್ವಾ. ಸೊ ಬರ್ತಾರೆ, ಬಂದು ಈ ರೀತಿ ಎಲ್ಲ welcome invite ಕೂಡ ಮಾಡ್ತಾರೆ. ಸೊ ಅದೊಂಥರ ಒಂದು ರೀತಿ ಸಪ್ರೇಟಾಗಿ ಇಡೋಣ. ಸೊ ಅದಾದ ನಂತರ ಇವರು ಸ್ಟಾರ್ಟಿಂಗ್ ಬಂದ ತಕ್ಷಣವೇ ಸೊ ಇವರೇನು ಮಾಡ್ತಾರೆ, ಸೊ ಟಾರ್ಗೆಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸೊ ಯಾರ ಮೇಲೆ? ಸೊ ಅದು ನಮ್ಮ ಗಿಲ್ಲಿ ಮೇಲೆ. ಸೊ ಗಿಲ್ಲಿ ಇನ್ನೋಸೆಂಟು, ಸೊ ಅವರು ಮುಗ್ಧ, ಒಂದು ರೀತಿ ನಗಬೇಕು ಅನ್ನೋ ರೀತಿ ಎಲ್ಲರೂ ಕೂಡ ನಗಬೇಕು ನನ್ನ ಜೊತೆಲಿರೋರು. ಸೊ ಆ ಥರ ಮೈಂಡ್ಸೆಟ್ಟು ಇರೋವಂತಹ ಗಿಲ್ಲಿ. ಸೊ ಹೇಳಬೇಕು ಅಂತ ಹೇಳಿದ್ರೆ, ಸೊ ಬಂದ ತಕ್ಷಣ ಏನು ಹೇಳ್ತಾರೆ, ಸೊ ಬಿಗ್ ಬಾಸ್ ಕೂಡ ಹೇಳ್ತಾರೆ, ಸೊ ಮಂಜಣ್ಣ ಅವರಿಗೆ, so first of all congratulation Manjanna, ಮದುವೆ ಫಿಕ್ಸ್ ಆಗಿದೆ. ಸೊ ಮದುವೆ ಫಿಕ್ಸ್ ಆಗಿದೆ ಅವರಿಗೆ. ಸೊ ಹಾಗಾಗಿ ಅವರು ಬ್ಯಾಚುಲರ್ ಪಾರ್ಟಿನ ಮಾಡ್ಕೊಳ್ಳೋಕ್ಕೆ ಬಿಗ್ ಬಾಸ್ಗೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಸೊ ಬ್ಯಾಚುಲರ್ ಪಾರ್ಟಿ ಮಾಡ್ಕೊಳ್ಳೋಕ್ಕೆ ಬಿಗ್ ಬಾಸ್ ಮನೆಯೇ ಬೇಕಿತ್ತಾ? ಸೊ ಇದು ಪಾರ್ಟಿ ಆಗಿಲ್ಲ, ಇದೊಂಥರ ಟ್ರಿಗರ್ ಆಯಿತು. ಸೊ ಇದು ನಮ್ಮ ಗಿಲ್ಲಿ ಮೇಲೆ ಒಂಥರ ಟಾರ್ಗೆಟ್ ಅನ್ನೋ ರೀತಿಯಾಗಿ ಮಾಡಿದಂಥ ಒಂದು ಇದಾಯಿತು. ಸೊ ತುಂಬ ಬೇಜಾರಾಯಿತು. ಅವನು ಏನು ಹೇಳಿದ್ರು, ಗಿಲ್ಲಿ ಅವರು ಏನು ಹೇಳಿದ್ರು, ಒಂಥರ ಎಲ್ಲದಕ್ಕೂ ಮಾತಾಡ್ತಿದ್ರು, ಎಲ್ಲದಕ್ಕೂ ರೇಸ್ ಆಗ್ತಿದ್ರು, ಎಲ್ಲದಕ್ಕೂ ವಾಯ್ಸ್ ರೇಸ್ ಮಾಡ್ತಿದ್ರು. ಸೊ ಎಲ್ಲರೂ ಕೂಡ ಹಾಗೇನೆ ಮಾಡ್ತಿದ್ರು. ಸೊ ನಾವು ಏನು ಮಾಡ್ತೀವಿ, ನಮಗೆ ರೆಸ್ಪೆಕ್ಟ್ ಕೊಡಬೇಕು, ನಮಗೆ ಹಂಗೆ ನೋಡ್ಕೋಬೇಕು, ನಮಗೆ ಹಿಂಗೆ ನೋಡ್ಕೋಬೇಕು. ಸೊ ಇದೆ ಪಾಪ ಗಿಲ್ಲಿ ಎಷ್ಟು ಸಾರಿ ಸಾರಿ ಕೇಳಿದ್ರು. ಸೊ ಅವ್ರು ಹೇಳಿದ್ದಕ್ಕೆಲ್ಲ, ಸೊ ಅತಿಥಿಗಳು ಅನ್ನೋದಕ್ಕೋಸ್ಕರ ಅವ್ರು ಹೇಳಿದ್ದಕ್ಕೆಲ್ಲ ಸಾರಿ ಸಾರಿ ಸಾರಿ, ತಪ್ಪಾಯಿತು, ಕ್ಷಮಿಸಿ, ಸೊ ಈ ಥರನೇ ಕೇಳ್ತಾ ಬಂದರು. ಸೊ ಆದರೂ ಒಂದಲ್ಲ ಒಂದು ರೀತಿಯಾಗಿ ನೀನು ಅಲ್ಲೇ ಇರು, ನೀನು ಕೆಳಗೆ ಕುತ್ಕೋ, ನೀನು ಕೆಳಗಡೆನೇ ಇರಬೇಕು, ಸೊ ಹೀಗೆ ಮಾಡಬೇಕು, ಸೊ ಈ ಥರ ಆರ್ಡ್ರ್ ಮಾಡ್ತಾಯಿದ್ರು.
ಇದೊಂಥರ ಅವರು ಪಾರ್ಟಿ ಮಾಡ್ಕೊಳ್ಳೋಕ್ಕೆ, ಸೊ ಬ್ಯಾಚುಲರ್ ಪಾರ್ಟಿ ಮಾಡ್ಕೊಳ್ಳೋಕ್ಕೆ ಬಂದಿರೋ ಹಾಗೆ ಕಾಣ್ತಾ ಇರಲಿಲ್ಲ. ಸೊ ಇದೊಂಥರ ಟ್ರಿಗರ್, ಒಬ್ಬರ ಮೇಲೆ ಟಾರ್ಗೆಟ್ ಮಾಡಿ ಸೊ ಇದನ್ನು ಬ್ಲೇಮ್ ಮಾಡೋ ರೀತಿಯಾಗಿ ಸೊ ಗಿಲ್ಲಿ ಅವ್ರ ಮೇಲೆ ಸೊ ಎಲ್ಲರೂ ಕೂಡ ರೇಸ್ ಮಾಡ್ತಾರೆ. ಸೊ ಇದು ಯಾಕೋ ಒಂಥರ ನಿನ್ನೆ ನನಗೆ ತುಂಬಾ ಬೇಜಾರಾಯಿತು ಬಿಗ್ ಬಾಸ್ ಶೋ ನೋಡಿ. ಸೊ ಇವರು ಏನು 5 ಜನ ಬಂದಿದ್ದಾರಲ್ಲ, ಸೊ ಇವರೆಲ್ಲರೂ ಕೂಡ ಪಾಪ ಗಿಲ್ಲಿ ಮೇಲೆ ತುಂಬಾ ಟಾರ್ಗೆಟ್ ಮಾಡ್ತಿದ್ರು. ಆಮೇಲೆ ಕೆಳಗೆ ಕೂತ್ಕೋ, ಸೊ ಇಲ್ಲೇ ಇರಬೇಕು, ಸೊ ಈ ರೀತಿ ಎಲ್ಲ ಪನಿಷ್ಮೆಂಟು. ಸೊ ಇದು ಯಾಕೋ ಒಂಥರ ಇರಿಟೇಟೆಡ್ ಅಂತ ಅನ್ನಿಸ್ತಾ ಇತ್ತು ನಮಗೆ ನೋಡುಗರಿಗೂ ಕೂಡ. ಸೊ ಪಾಪ ನಮ್ಮ ಗಿಲ್ಲಿ ಅಲ್ವಾ. ಹೇಳ್ಬೇಕು ಅಂತ ಹೇಳಿದ್ರೆ ಗಿಲ್ಲಿ ಅವ್ರದ್ದು ಸೊ ಇದರಲ್ಲಿ ಯಾವುದೇ ರೀತಿಯಾಗಿ ತಪ್ಪು ಇಲ್ಲ. ಸೊ ಅವರು ಎಲ್ಲರೂ ನಗಬೇಕು, ಸೊ ಎಲ್ಲರೂ ಕಾಮಿಡಿಗೆ ಖುಷಿ ಖುಷಿಯಾಗಿ ಇರಬೇಕು. ಸೊ ಆ ಥರ ಮೈಂಡ್ ಸೆಟ್ಟಲ್ಲಿ ಸೊ ಅವರು ಮಾತುಗಳನ್ನ ಆಡ್ತಾರೆ. ಸೊ ಆವಾಗ ಎಲ್ಲರೂ ಕೂಡ ನಗ್ತಾರೆ. ಸೊ ಇವರು ಏನು ಮಾಡಿದ್ರು, ಸೊ ಇವರು ಏನು 5 ಜನ ಇದ್ದಾರಲ್ಲ, ಇವರೆಲ್ಲರೂ ಕೂಡ ಒಬ್ಬರನ್ನೇ ಟಾರ್ಗೆಟ್ ಮಾಡ್ತಾ ಬಂದರು. ಸೊ ಪಾಪ ಅದನ್ನೆಲ್ಲ ಸಹಿಸ್ಕೊಂಡು ಸೊ ಗಿಲ್ಲಿ ಇವತ್ತು ನಡೆದ ಶೋ ಅಲ್ಲಿ ಸೊ ಏನು ಕ್ಲಿಪ್ಪಿಂಗ್ಸು ತೋರಿಸ್ತಾ ಇದ್ದಾರೆ ಮುಂದಿನ ಸಂಚಿಕೆಯಲ್ಲಿ ಅಂತೇಳಿ. ಸೊ ಇವತ್ತು ಸರಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಸೊ ಅದನ್ನು ಯಾರೆಲ್ಲ ನೋಡಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ದೀರಾ, ಸೊ ಪ್ಲೀಸ್ ಕಮೆಂಟು ಮಾಡಿ. ಸೊ ನಿನ್ನೆ ನಡೆದ ಶೋ ನಿಮಗೆ ಹೇಗೆ ಅನ್ನಿಸ್ತು, ಸೊ ಅದ್ರ ಬಗ್ಗೆಯೂ ಕೂಡ ಕಮೆಂಟ್ ಮಾಡಿ. ನನಗೆ ಯಾಕೋ ಇದನ್ನು ಹೇಳಬೇಕು ಅಂತ ಅನ್ನಿಸ್ತು. ಸೊ ಅವರು ನಡ್ಕೊಂಡಿರೋ ಅಂಥ ಒಂದು ರೀತಿ, ಅವ್ರು ಮಾತಾಡೋವಂಥ ಒಂದು ಲ್ಯಾಂಗ್ವೇಜಸ್ಸು ಸೊ ತುಂಬ ಬೇಜಾರು ಅನ್ನಿಸ್ತು. ಸೊ ಇದು ಬಿಟ್ಟರೆ ಸೊ ಗಿಲ್ಲಿದು ಇದರಲ್ಲಿ ಯಾವುದೇ ರೀತಿ ತಪ್ಪು ಅಂತ ಕಾಣಲಿಲ್ಲ. ಸೊ ತಮಾಷೆನ ತಮಾಷೆಯಾಗಿ ತಗೊಳ್ಳಿಲ್ಲ ಅವರು. ಸೊ ಇವತ್ತು ಏನು ಶೋ ಬರುತ್ತಲ್ಲ, ಸೊ ಅದರಲ್ಲಿರೋದು ಒಳ್ಳೆ ಮಜಾ ಅಂದರೆ. ಸೊ ಅದರಲ್ಲಿ ಗಿಲ್ಲಿ ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡಿದ್ದಾರೆ. ಸೊ ಅವರೆಲ್ಲರಿಗೂ ಒಳ್ಳೆ ಟಕ್ಕರ್ ಕೊಟ್ಟಿದ್ದಾರೆ. <laughs> ನನಗಂತೂ ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದೀನಿ ಸೊ ಇವತ್ತಿನ ಒಂದು ಶೋ ನೋಡಲಿಕ್ಕೆ. ಸೊ ತುಂಬ ಚೆನ್ನಾಗಿದೆ. ಸೊ ಇಷ್ಟೇ ಆದರೂ ನಮ್ಮ ಗಿಲ್ಲಿ ಬಿಟ್ಟಾರ ಬಿಟ್ಟನ, ಸೊ ಹೊಡೆದೇ ಹೊಡಿತಾನೆ. ಸೊ ಯಾರು ಅವರ ತಂಟೆಗೆ ಹೋಗ್ತಾರೆ, ಸೊ ನಿಜವಾಗ್ಲೂ ಬಿಡೋದಿಲ್ಲ ಗಿಲ್ಲಿ ತಂಟೆಗೆ ಹೋದರೆ ಮಾತ್ರ. ಸೊ ಅಷ್ಟೊಂದು ಹೇಳಬೇಕು ಅಂತ ಹೇಳಿದ್ರೆ ಅವನ್ನ ಅರ್ಥ ಮಾಡ್ಕೊಂಡವ್ರಿಗೆ ಸೊ ಅದು ಗೊತ್ತು. ಸೊ ನನಗನ್ಸಿದ್ದು ಗಿಲ್ಲಿನ ಬ್ಲೇಮ್ ಮಾಡಬೇಕು ಅನ್ನೋದಕ್ಕೋಸ್ಕರನೇ ಸೊ ಅವರು ಬಂದಿದ್ದು ಅಂತೇಳಿ. ಯಾಕೆಂದರೆ ಕಾವ್ಯನ ಮುಂದೆ ಇಟ್ಕೊಂಡು ಸೊ ಅವರು ಹೇಳ್ತಾಯಿದ್ರು. ನಿನ್ನೆ ನೋಡಿದ್ರಲ್ವ ನೀವು ಶೋನ, ಸೊ ಯಾರೋ ಶೋ ನೋಡಿದ್ರ ಗೊತ್ತಾಗಿರುತ್ತೆ. ಒಂದು ರೀತಿಯಾಗಿ ಹೊಟ್ಟೆ ಉರಿಸ್ಬೇಕು, ಸೊ ಈ ರೀತಿ ಏಳಿಸ್ಬೇಕು ಕಾವ್ಯನಿಂದ, ಸೊ ಇದೆಲ್ಲ ಒಂದು ರೀತಿ ಮೈಂಡ್ ಸೆಟ್ ಮಾಡಿಕೊಂಡು ಸೊ ಅವ್ರು ಬಂದಿದ್ದರು ಅಂತೇಳಿ ಕಾಣುತ್ತೆ. ಸೊ ಅದೇನೇ ಇರಲಿ, ಸೊ ಒಟ್ಟಿನಲ್ಲಿ ನಮ್ಮ ಗಿಲ್ಲಿನೇ ಇದರಲ್ಲಿ ನಮ್ಮ ಬಿಗ್ ಬಾಸ್ ಶೋನಲ್ಲಿ ಸೊ ಗಿಲ್ಲಿನ ವಿನ್ ಆಗಬೇಕು. ಸೊ ಅದು ನನ್ನ ಆಸೆನೂ ಕೂಡ, ಸೊ ಇಡೀ ಕನ್ನಡಿಗರ ಆಸೆನೂ ಕೂಡ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹೇಗಿತ್ತು ಇವತ್ತಿನ ಒಂದು ವೀಡಿಯೋ? ಸೊ ಹಾಗೆಯೇ ನಾನು ಏನಾದರೂ ಮಿಸ್ಟೇಕ್ ಆಗಿ ಮಾತಾಡಿದರೆ ವೆರಿ ಸಾರಿ. ಯಾಕೆಂತೇಳಿದ್ರೆ ಒಂಥರ ಬೇಜಾರಾಯಿತು ನಿನ್ನೆ ಒಂದು ಶೋನಲ್ಲಿ ಗಿಲ್ಲಿಗಾಗಿದ್ದು.
ಅದನ್ನು ನಿಮಗೆ ಹೇಳಬೇಕು ಅಂಥೇಳಿ ಸೊ ಈ ಒಂದು ವಿಡಿಯೋ ಅಷ್ಟೇ, ಬೇರೆ ಏನೂ ಇಲ್ಲ. ಸೊ ಯಾರಿಗೆಲ್ಲ ಬೇಜಾರಾಗಿದ್ದರೆ I am very sorry. So Gilli, all the very best. ನೀನೇ ಈ ಒಂದು ಬಿಗ್ ಬಾಸ್ ಶೋನ ವಿನ್ನರ್ ಆಗಬೇಕು. So all the best, take care ಎಲ್ರಿಗೂ, ಲವ್ you all.